ಓಕೆ, ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್ ಬೇವೂರು ಬಾಗಲಕೋಟೆ. ನಾನು ಶ್ರೀಕಾಂತ್ ಬಿಲ್ಕೇರಿ ಬೇವೂರು. ಸ್ಪೆಷಲ್ ಡಾನ್ಸ್ ಬಗ್ಗೆ ಚರ್ಚೆ ನಡೆದಿತ್ತು, ಯಾರು ಬಂದರು ಅಂತ. ಅವ್ರಿಗಂತ ಮುಂಚೆ ಯಾರು ಬಂದರು ಗೊತ್ತಿಲ್ಲ. ಜ್ಯೋತಿ ಬಳ್ಳಾರಿ ಅವ್ರನ್ನ ನಾನು ನೋಡಿದ್ದೀನಿ ಅಂದೆ, ಅವ್ರಿಗಿಂತ ಮುಂಚೆನೂ ಇದ್ರು ಅಂತ ಕೂಡ ಹೇಳಿದರು. ಸ್ಪೆಷಲ್ ಡಾನ್ಸ್ ಬಗ್ಗೆ ಇನ್ನಾದ್ರ ನಂತರ ಅದು ಕಾಲಾಂತರ ಅದೇ ಮುಂದುವರೆ ಪ್ರತಿ ನಾಟಕಕ್ಕೂ ಒಂದೊಂದು ಕಡ್ಡಾಯ ಎರಡೆರಡು ಡಾನ್ಸು, ಮೂರು ಮೂರು ಡಾನ್ಸು. ಅದು ಅಮೇಚೂರ್ನಲ್ಲಿ ಇವತ್ತಿಗೆ ಅದೇ ಜಾಸ್ತಿ ಆಗಿಬಿಟ್ಟಿದೆ, ವೃತ್ತಿನಲ್ಲಿಗಿಂತ ಅಮೇಚೂರಲ್ಲಿ.
ಅಲ್ಲಲ್ಲ, ವೃತ್ತಿಯವರನ್ನು ನೋಡೇ ಅದನ್ನು ಕಲ್ತಿದ್ದವರು, ಅದನ್ನು ಮುಂದುವರ್ಸಿದ್ದು ಅವರೇ. ಅದಕ್ಕೆ ಈಗ ಅತಿ ಹೆಚ್ಚು ಬೆಲೆ ಕೊಡ್ತಾ ಇರೋರು ಅವರೇ.
ಗೌಡ್ರ ಗದ್ದಲದ ಬಗ್ಗೆ ಮಾತಾಡಿದ್ರೆ, ಗೌಡ್ರ ಗದ್ದಲ ಬರ್ದಿರ್ತಕ್ಕಂಥವ್ರ ಬಗ್ಗೆ ಬಿ ವಿ ಈಶ್ ಅವರು, ಅವರ ಒಂದು ಬಗ್ಗೆ ಒಂದು ದುರಂತ ಸಾವು, ಹಾಸ್ಪಿಟಲ್ನಲ್ಲಿ ಎಲ್ಲೋ ಬಿದ್ದು ತೀರ್ಕೊಂಡ್ರು ಅಂತ.
ಬಿ ವಿ ಈಶ್. ಹೌದು.
ಬಿ ವಿ ಈಶ್ ಅವ್ರ ಬಗ್ಗೆ ಏನಾದ್ರು ಒಂದೆರಡು ಮಾತಾಡಿ ಸರ್.
ನೋಡಿ, ಬಿ ವಿ ಈಶ್ ಅಂದರೆ ಈಗ ಗೌಡ್ರ ಗದ್ದಲ ಆಯಿತು, ಸುಮಾರು ನಾಟಕನ ಬರೆದ್ರು, ಇಲ್ಲ ಅಂತಲ್ಲ. ನಾಟಕ ಬರೆದ ನಾಟಕದೊಳಗೆ ಹಿಂಗಿರ್ತದೆ. ಒಂದು ಕಲೆಯಲ್ಲಿ ಒಂದು ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಜನ ಮೆಚ್ಚಿದ್ದೆಲ್ಲ ಕಲೆ ಅಲ್ಲ. ಜನ ಮೆಚ್ಚಲಿಲ್ಲ ಅಂತಂದ್ರೆ ಅದು ಕಲೆ ಅಲ್ಲ ಅನ್ನಕ್ಕೆ ಬರಲ್ಲ ನಾವು. ಯಾಕೆ ಅಂತಂದ್ರೆ ಇವತ್ತು ಭೀಮಸೇನ್ ಜೋಶಿ ಅವರು ಹಾಡುವಾಗ ಅವ್ರ ಮುಂದೆ 400 ಮಂದಿ ಕುಂತಿರಬಹುದು. ಅದೇ ಯಾವ ಮೂಡಲಗಿ ಏನೈತಲ್ಲ ಶಬ್ಬೀರ್ ಅವ ಹಾಡುವಾಗ 5,000 ಜನ ಕೂಡಿರ್ಬಹುದು, ಮುಂದೆ ಕೇಕೆ ಹೊಡಿಬಹುದು.
ಶಬ್ಬೀರ್ ಡಾಂಗೆ ಅವರು.
ಆದ್ರೆ ಆ ಲೆವೆಲ್ಲು ಅಥವಾ ಆ ಇದು ಕಿಮ್ಮತ್ತು ಇದಕ್ಕೆ ಬರ್ತದ?
ಶಬ್ಬೀರ್ ಡಾಂಗೆ ಅವರು ಕೂಡ ಅಶ್ಲೀಲ ಸಾಹಿತ್ಯ ಬರೆದಿಲ್ಲ, ಇವತ್ತಿಗೆ ಬರೆಯಕತ್ತಾರ.
ಅಲ್ಲ, ಅಶ್ಲೀಲ ಬರ್ದಾರ ಅವರುನು, ಆದ್ರೆ ಇಷ್ಟು ನೇರ ಇದ್ದಿಲ್ಲ, ಸ್ವಲ್ಪ ಇಂಡೈರೆಕ್ಟ್ ಇತ್ತು, ಈಗ ಡೈರೆಕ್ಟ್ ಬಂತು.
ಕೆಲವೊಂದು ಜನ
ಡಬಲ್ ಮೀನಿಂಗ್ ಅಂತ ಏನ್ ಅಂತಿದ್ವಲ್ಲ, ಈಗ ಡಬಲ್ ಇಲ್ಲ, ಸಿಂಗಲ್ ಇಲ್ಲ, ಡೈರೆಕ್ಟ್ ಮೀನಿಂಗ್ ಬಂದದ. ಹಾಡು ಬಂತು. ಏನು ಅದು ಜನಪದ ಅಂದ್ರೆ ಗೊತ್ತಿಲ್ಲ ಇದಕ್ಕೆ, ಎಲ್ಲರಿಗೂ ಜನಪದ ಹಾಡಂತ ಶುರು ಮಾಡಿ, ಜನಪದ ಅಂದ್ರೆ ಗೊತ್ತಿಲ್ಲ ಇವ್ರಿಗೆ.
ಹೌದು ಹೌದು.
ಜನಪದ ಅಂದ್ರೆ ಏನು? ಜನರ ಬಾಯಿಂದ ಬಾಯಿಂದ ಜನಪದ ಅಂತೀವಿ ನಾವು. ಅದು ಬಿಟ್ಟು ನೀವು ಜಾನಪದ ಜಾನಪದ ಆಕೈತಿ ಹೋಕೈತಿ ಅಂತ ಹಾಡು ಬರೆದುಕೊಳ್ಳೋದು ಜನಪದ ಆಗತ್ತೆ ಅದು ಯಾವುದೋ ಸಿನಿಮಾ ಟ್ಯೂನಿಗೆ.
ಒಂಟಿಯಾಗಿದ್ದ ಶ್ರೀಧರ್ ಹೆಗಡೆ ಅವರು ಜಂಟಿ ಯಾವಾಗ ಆದ್ರು ಅಂತ.
ಜಂಟಿ ಅಂದರೆ ಸರಿ ಸುಮಾರು ನಾನು 95ರಲ್ಲಿ ಪುನಃ ಒಂದು 94ರಲ್ಲಿ ಎಲ್ಲ ಹೇಳಿದ್ನಲ್ಲ, ಬಂದು ನಾನು ಇರುವುದು ಹೊಸದೇ ಏನೋ ಒಂದು ಇದನ್ನು ಪ್ರಾರಂಭ ಮಾಡಿದ್ವು. ಆವಾಗ ನಮ್ಮಲ್ಲಿ ಪಾತ್ರ ಮಾಡ್ತಿರುವಂಥ ರಾಜಮ್ಮ ಅಂತ, ರಾಜೇಶ್ ಹೆಸರು, ರಾಜಮ್ಮ ರಾಜಮ್ಮ ಅಂತ ಕರೆಯೋದು ನಮ್ಮಲ್ಲಿ ಪದ್ಧತಿ ಅಲ್ಲ. ಅವ್ರ ತಂದೆಯವರು ಕಲಾವಿದರೆ, ದೊಡ್ಡಪ್ಪನು ಕಲಾವಿದರು, ಅವ್ರ ಕಂಪ್ನಿಯಲ್ಲಿ.
ಯಾರವರು?
ನಮ್ಮ ಹಾವೇರಿ ಬಾಬಣ್ಣ. ಬಾಬಣ್ಣ ಅವರ ತಮ್ಮ ಸಣ್ಣಪ್ಪ ಅಂತ ಹೇಳಿ. ಅವರು ಗುಡಿಗೇರಿ ಕಂಪ್ನಿ.
ಯಾಕಂದ್ರೆ ಕೀರ್ತಿಯಪ್ಪ ಕೊಪ್ಪಳದವ್ರ ಅಲ್ಲಿ
ಅವರೇ ದಾಸರಿ, ಇವರು ಸಾಮಾನ್ಯ ನಟರು, ಅಂದ್ರೆ ಒಳ್ಳೆ ರೂಪವಂತ, ಒಳ್ಳೆ ಹೀರೋ. ಅಂದ್ರೆ ಆ ಇದು ಗುಡಿಗೆರೆ ಕಂಪ್ನಿ ಹೀರೋ ಅವರು, ಅವರಪ್ಪ. ಆವಾಗ ನಮ್ಮ ಮನೆ ಇತ್ತು, ನಮ್ಮ ಹಂಗಾಗಿ ನಮ್ಮ ಜೋಡಿ ಆಯ್ತು. ನಮಗೊಬ್ಬಳು ಮಗಳು, LLB ಮುಗೀತು, ವಕೀಲ ಅದಾಳ. ಮದುವೆನೂ ಮಾಡಿಕೊಟ್ಟೇನಿ. ವರ್ಷ ಆತು. ನಾಳೆ 26ಕ್ಕೆ ಒಂದು ನಿಶ್ಚಯ ಕಾರಣ.
ಒಬ್ಬರೇ ಮಗಳ?
ಜುಲೈ ಇಲ್ಲ, ಜುಲೈ 28ಕ್ಕೆ ಅದು ಒಂದು ವರ್ಷ ಆಗುತ್ತೆ ಮದುವೆ ಮಾಡಿಕೊಟ್ಟು.
ಮತ್ತೆ ಗಂಡು ಮಕ್ಕಳು?
ಅದು ನಮ್ಮಲ್ಲೇ, ನಮ್ಮ ಸಂಬಂಧಿಕರಲ್ಲೇ ಮದುವೆ ಮಾಡಿಕೊಟ್ಟೇನೆ, ಸಿರ್ಸಿ.
ಸಿರ್ಸಿಗೆ.
ಅವನು ಬೆಂಗಳೂರಲ್ಲಿ ನೌಕರಿ ಅದಾನ.
ರಂಗಭೂಮಿಗೆ ಮಿಲಿಟ್ರಿಗೆ ಹೋಗ್ಬೇಕಂತ ಬಂದವರು ರಂಗಭೂಮಿಗೆ ಬಂದ್ರಿ, ಅಚಾನಕ್ ಆಗಿ ಬಂದಿರತಕ್ಕಂಥವ್ರು. ಬಂದದ್ರಿಂದ ಇಲ್ಲಿ ಏನು ಸಂಪಾದನೆ ಮಾಡಿದ್ರಿ? ಹೆಸರಂತ ಸಂಪಾದನೆ ಮಾಡಿದ್ರು, ಒಬ್ಬ ಕಲಾವಿದರಂತ ಸಂಪಾದನೆ ಆದರು ಅಥವಾ ದುಡ್ಡಿನಿಂದ ಸಂಪಾದನೆ ಆದ್ರು?
ನಾನು ಇಲ್ಲ, ದುಡ್ಡಿನಿಂದ ಏನೂ ಇಲ್ಲ ನಂದು. ನನಗಂತಾರೆ ಜನ, ನಾನು ವ್ಯಾವಹಾರಿಕ ಬುದ್ಧಿಯವನಲ್ಲ, ನನಗೆ ತಿಳಿತದ. ಆದರೆ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವುದೇ ಒಬ್ಬ ಮನುಷ್ಯ ಪ್ರಾಮಾಣಿಕ ಮತ್ತು ನಿಷ್ಠುರನಾಗಿದ್ದರೆ ಅವ ಎಂದೂ ರೊಕ್ಕ ಗಳಿಸಕ್ಕೆ ಸಾಧ್ಯ ಇಲ್ಲ. ಇವೆರಡೂ ಲೋಪ ನನ್ನಲ್ಲ. ಇದನ್ನು ಲೋಪ ಅನ್ಕೋತೀನಿ ನಾನು.
ಒಂದು ಪ್ರಾಮಾಣಿಕತೆ ಮತ್ತು ನಿಷ್ಠುರತೆ, ಈ ಎರಡು ಬಿಡಬೇಕು. ಸೀದಾ ಹೇಳ್ಬಾರ್ದು.
ಅಲ್ಲಲ್ಲ.
ಆಮೇಲೆ
ಇದೊಂದು ವ್ಯಾವಹಾರಿಕವಾದಂಥ ಒಂದು ಮಾತು. ಯಾಕಂದ್ರೆ ಕಷ್ಟ ಆಗತ್ತೆ ನಮ್ಗೆ, ಆತ್ಮವಂಚನೆ ಮಾಡಿ ಬದುಕೋದು ನಮ್ಮಿಂದ ಸಾಧ್ಯ ಆಗಲ್ಲ. ನಮಗೊಂದು ಸುಳ್ಳನ್ನು ಹೇಳಕ್ ಸಾಧ್ಯ ಇಲ್ಲ ನಾವು ಜೀವನದಲ್ಲಿ. ನಾಟಕದಲ್ಲಿ ಸುಳ್ಳು ಹೆಂಗೆ ಹೇಳ್ಬೇಕು ಅನ್ನೋದನ್ನ 100 ರೀತಿ ಹೇಳ್ಕೊಡ್ತೀನಿ ನಾನು. ಆದ್ರೆ ವೈಯಕ್ತಿಕ ಜೀವನದಲ್ಲಿ ಒಂದೇ ಒಂದು ಸುಳ್ಳು ಹೇಳಕ್ಕಾಗಲ್ಲ ನಮ್ಮಿಂದ. ಸುಳ್ಳು ಹೇಳೋರು ನಾವು ನಂಬುವುದೂ ಇಲ್ಲ. ಇದು ನಮ್ಮ ಸ್ವಭಾವ.
ಥಿಯೇಟ್ರ್ ಭಾಳ ಮಂದಿ ಹಾಕ್ತಾರ, ಯಾರೋ ಕಡ್ಕೊಳ್ದವ್ರ ಏನೋ ಬಂದು ಹಾಕ್ತಾರ ಥಿಯೇಟ್ರ್ ಸಾಮಾನ್ಯವಾಗಿ. ಶ್ರೀಧರ್ ಹೆಗಡೆಯವರ ಮಾರ್ಗದರ್ಶನದಲ್ಲಿ ಹಾಕ್ಸಿದ್ರ ಥಿಯೇಟ್ರ್, ಅದೊಂದು ವಿಶೇಷತೆ ಅದು.
ಅಲ್ಲಿ ಏನಾಯ್ತು ಅಂದ್ರೆ, ನಾನು ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವ, ಅದು ಅಡಿಕೆ ತೋಟದಲ್ಲಿ. ಅಡಿಕೆ ಮರ ಹತ್ತಿದವ, ಇಳಿದವ, ಅಡಿಕೆ ತೋಟದಲ್ಲಿ ಬೇಕಾದಷ್ಟು ಕೆಲಸ ಮಾಡಿದವ ನಾನು. ಹೌದಾ? ಇವೆಲ್ಲ ಇದ್ದ ಹೊತ್ತಿನಲ್ಲಿ ನಮ್ಮಲ್ಲಿ ಆ ಕಾಲಕ್ಕೆ ಇನ್ನು ಎಲ್ಲ ಮನೆ ಅಷ್ಟೇ ಹಂಚಿನ ಮನೆ ಇದ್ವು. ಉಳಿದವೆಲ್ಲ ನಾವು ಪ್ರತಿ ವರ್ಷನೂ ಅಡಿಕೆ ಸೋಗೆ, ನಮ್ಮಲ್ಲಿ ಮೂರು ನಾಲ್ಕು ಮನೆ ಬೇಕು. ಒಂದು ಕೊಟ್ಟಿಗೆ, ದನಕರುಗಳ ಕಟ್ಟೋದಕ್ಕೆ ಒಂದು ಮನೆ, ಕಟ್ಟಿಗೆನ ಸ್ಟಾಕ್ ಮಾಡೋದಕ್ಕೆ 6 ತಿಂಗಳ ಮಳೆ, ಅದಕ್ಕೊಂದು ಮನೆ, ಹಿಂಗೆ ಅದನ್ನೆಲ್ಲ ಅಡಿಕೆ ಸೋಗೆಯಲ್ಲೇ ಮಾಡ್ತೀವಿ ನಾವು. ಆ ಅಡಿಕೆ ಸೋಗೆಯಲ್ಲಿ ಮಾಡುವಾಗ ನಾವು ಅದಕ್ಕೆ ಶಿಸ್ತಂಗೆ ಕಟ್ಟಬೇಕಾಗುತ್ತೆ. ಕಟ್ಟಿ ಅಡಿಕೆ ಇದನ್ನು ಹೊಚ್ಚಬೇಕು. ಅಲ್ಲೇ ಕಲ್ತು ಬಂದಿದ್ದೆ ನಾನು. ಇಲ್ಲಿ ಬಂದು ನೋಡಿದಾಗ ಥಿಯೇಟರ್ ಕಟ್ಟೋದನ್ನ ನೋಡಿದ್ನಲ್ಲ ಇವರು, ಇದೇನು ದೊಡ್ಡ ಸಾಹಸ, ಇವ್ರು ಏನ್ ಮಾಡ್ತಾ ಇದ್ರಿ, ಇಷ್ಟೆಲ್ಲ ಕಷ್ಟ ಯಾಕೆ ಪಡ್ತಾರೆ, ಇದನ್ನು ಈ ರೀತಿಯಾಗಿ ಕಟ್ಟಬಹುದಲ್ಲ ಇದನ್ನು ಥಿಯೇಟ್ರು ತಗಡದು ಆಯ್ತು ಅಂತ ನಾನು ಫಸ್ಟಿಗೆ ಬೀದರ್ ನಾನು ಸ್ವಂತ ಥಿಯೇಟರ್ ನಾನೇ ನನ್ನ ಇದರಲ್ಲೇ ಮಾಡಿ ಕಟ್ಕೊಂಡೆ ಥಿಯೇಟರ್ನ. ಆದರೆ ತಗಡಿಗೆ ಮಳೆ ಹೊಡಿತಿದ್ರು, ಇದು ಸಿಸ್ಟಮ್ ಇತ್ತು.
ತಡಿಗೆ ಮಳೆ ಹೊಡಿಯೋದು, ತಗಡು ಬಾಧ ಆಗ್ಬಿಡೋದು. ಇಲ್ಲಿ ಮಳೆ ಒಂದು ಊರಿಗೆ ಕಿತ್ತು ಮತ್ತೊಂದು ಊರಿಗೆ ಹೋದ್ರೆ ಮತ್ತೆ ಹೊಸ ತೂತೆ ಅಲ್ಲ ತಗಡಿಗೆ. ಇದು ಒಮ್ಮೆ ಏನಾಗಿತ್ತಂದ್ರೆ, ನಾನು ಸೋಲಾಪುರದಲ್ಲಿ ಒಂದು ಕಡೆ ಒಬ್ಬರು ಕಾಂಟ್ರಾಕ್ಟರ್ ಇದೇನು ಇದು ಮಾಡ್ತಾರಲ್ಲ ಪೆಂಡಾಲ್, ಅವರು ನನ್ನ ಬರ್ರಿ ಒಂದು ಪೆಂಡಾಲ್ ಹಾಕಿ ನೋಡಿ ಬರ್ರಿ ಅಂತ ಕರ್ಕೊಂಡು ಹೋದ್ರು. ಅವ್ರು ಏನು ಮಾಡಿದ್ರು, ತಂತಿ ಕಟ್ಟಿದ್ರು ಮಳೆ ಹೊಡಿಲಾರ್ದೇನೆ. ಸುಮಾರು 1500 ಜನ ಕೂಡಿಸುವಂತ ಒಂದು ಈ ಪೆಂಡಾಲ್ ಹಾಕಿದ್ರು ಅವರು. ಯಾರಿಗೆ? ಈ ಪುರಾಣಕ್ಕೆ, ಶ್ರಾವಣ ಮಾಸದ್ದು. ನಾನು ಅದನ್ನು ನೋಡಿದಾಗ ನನ್ನ ತಲೆ ಬಂತು, ನಾವು ಯಾಕೆ ಹಿಂಗೆ ಕಟ್ಟಬಾರ್ದು, ಯಾಕೆ ಮಳೆ ಹೊಡಿಬೇಕು, ಥಿಯೇಟರ್ ತಕ್ಷಣ ಯಾಕೆ ಹಾಳು ಮಾಡಬೇಕು ಅಂತೇಳಿ ಅದನ್ನ ಫಸ್ಟ್ ಮುಧೋಳದಲ್ಲಿ 85ನೇ ಇಸ್ವಿಯಲ್ಲಿ ನಾನು ತಂದೆ, ಪ್ರಯೋಗ ಮಾಡಿದೆ, ಮಾಡಿ ತೋರಿಸಿದೆ. ನಮ್ಮಲ್ಲಂದ್ರು, ಹೆಂಗೆ ಕಟ್ತಿ ಅಂದ್ರು. ಕಟ್ಟಿ ತೋರಿಸ್ತೇನೆ ಅಂತಂದೆ. ಕಟ್ಟಿ ತೋರಿಸಿದೆ ತಂತಿಯಲ್ಲಿ, ಹೊಡಿಲಾರದೇನೆ. ಮುಂದೆ ಅದು ಕಂಚಿ ಥಿಯೇಟರ್ ಹಾಕ್ಬೇಕಲ್ಲ, ಇದು ಹಿಂಗೆ ಸಾಪ್ ಥಿಯೇಟರ್ ಹಾಕ್ತಿ, ಕಂಚಿ ಥಿಯೇಟರ್.
ಕಂಚಿ ಥಿಯೇಟರ್ ಬಗ್ಗೆ.
ಕಂಚಿ ಥಿಯೇಟರ್ ಹಾಕ್ಬೇಕಲ್ಲ, ಅದನ್ನು ಹಾಕಿ ತೋರಿಸ್ತೀನಿ ಅಂದೆ ನಾನು. ಅದನ್ನು ಮಳೆ ಹೊಡೆದೇ ತೋರಿಸ್ತೇನೆ ಅಂದೆ, ಹಾಕಿ ತೋರಿಸಿದೆ. ಅಲ್ಲಿಂದ ತಂತಿ ಕಟ್ಟೋದು ತಂದೆ ಮಳೆ ಹೊಡಿ.
ಯಾಕಂದ್ರೆ ಅವಾಗೆಲ್ಲ ಮಳೆ ಆದ್ರೆ ಜನರಿಗೆ ವಾಪಸ್ ಗೇಟ್ ಪಾಸ್ ಕೊಟ್ಟು ಮತ್ತೆ ಮರುದಿವ್ಸ ಫ್ರೀಯಾಗಿ ಅದನ್ನ ತೋರಿಸ್ತಿದ್ರು.
ನಾವು ಆಡಿ.
ಆಮೇಲೆ ಕಂಚಿ ಥಿಯೇಟರ್ ಬಂದ ಮೇಲೆ ಗೇಟ್ ಪಾಸ್ ಕೊಟ್ಟು ಕಳಿಸ್ತಕ್ಕಂಥ ವ್ಯವಸ್ಥೆ
ಇಲ್ಲ, ಎಂತ ಮಳೆ ಆದ್ರೂ ಏನೂ ಆಗಲ್ಲ, ಬೇಕಾದಂತ ಮಳೆ.
ಅದು ಹೆಂಗ ಹಾಕ್ತೀರಾ?
ಇದು ಕಟ್
ಅದು ಮೇಲ್ಗಡೆ ಮತ್ತೆ ಪ್ಲಾಸ್ಟಿಕ್ ಏನಾರ?
ತಗಡು. ಇಲ್ಲ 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 ಇಲ್ಲ, ತಗಡೆ. ತಗಡೆ, ಪ್ಲಾಸ್ಟಿಕ್ ಎಲ್ಲ ತಡೆಯಲ್ಲ ಗಾಳಿಗೆ. ಈಗ ನಮ್ದು ಏನ್ ಸಿಸ್ಟಮ್, ಮೊದಲೇ ಈ ಏನು ಮಳೆ ಹೊಡಿತಿದ್ರಲ್ಲ, ಗಾಳಿಗೆ ಡೇಂಜರ್ ಇತ್ತು. ಮಳೆ ಒಳಗೆ ಹೊಕ್ಬಿಟ್ರೆ ಥಿಯೇಟರ್ನ ಹಾರಿಸುವಂತ ಡೇಂಜರ್ಸ್ ಇರ್ತಿತ್ತು. ಈ ಸಿಸ್ಟಮ್, ಈ ತಂತಿ ಕಟ್ಟೋ ಸಿಸ್ಟಮ್ ತಂದ ಮೇಲೆ ನಮಗೆ ಮಳೆ ಗಾಳಿ ಭಯ ಇಲ್ಲ. ಕಾರಣ ಅಂದ್ರೆ ಗಾಳಿ ಪಾಸ್ ಆಗಿ ಹೋಗುತ್ತೆ, ಪಳ್ಳಿರುತ್ತೆ ಒಳಗೆ, ಮತ್ತೆ ನೀರು ಕೆಳಗೆ ಬೀಳಲ್ಲ. ಈ ಸಿಸ್ಟಮ್.
ಅದು ಕಂಚಿ ಥಿಯೇಟರ್.
ಹೌದು, ಕಂಚಿ ಥಿಯೇಟರ್.
ಇನ್ನೊಂದು ಥಿಯೇಟರ್ಗೆ ಏನಂತಾರೆ?
ಅಲ್ಲ, ಕಂಚಿ ಥಿಯೇಟರ್ ಅಂದ್ರೇನು? ಕಂಚಿ ಥಿಯೇಟರ್ ಅಂತಂದ್ರೆ ಹಿಂಗೆ ಮೇಲೆ ಮೂರು ಗೋಪುರವಾಗಿ ಹಾಕುವಂಥದ್ದು ಕಂಚಿ ಥಿಯೇಟರ್. ಹಿಂಗೆ ರಂಗಭೂಮಿಯಿಂದ ಅರ್ಧ ಹಿಂಗೆ ಆಡಿಯನ್ಸ್ ಹಿಂಗೆ ಕೆಳಗೆ ಹಾಕ್ತಾರಲ್ಲ, ಇದು ಸಾದಾ ಥಿಯೇಟರ್ ಅಂತ ಹೇಳ್ತಾರೆ ಇಷ್ಟೇ. ಇಲ್ಲಿ ಮೇಲ್ ಮೇಲೆ ತಗಡು ಹಾಕೋದೆ, ಸಿಸ್ಟಮ್ ಬಸ್ಟ್ ಚೇಂಜ್ ಬಿಟ್ರೆ ತಗಡು ತಗಡು ಹಾಕೋದೆ. ಕಂಚಿ ಹಾಕೋದ್ರಿಂದ ಒಂದು ಲಾಭ ಏನಂತಂದ್ರೆ, ನಾವು ರಂಗಭೂಮಿ ಮೇಲೆ ಬೇಕಾದಷ್ಟು ಬೇರೆ ಬೇರೆ ವೆರೈಟೀಸನ್ನ ಮಾಡ್ಕೊಳ್ಳೋಕೆ ಸಾಧ್ಯ. ಈ ಸಾದಾ ಥಿಯೇಟರ್ ಹಾಕಿದಾಗ ರಂಗಭೂಮಿ ಮೇಲೆ ಏನು ಮಾಡಕ್ ಬರೋದಿಲ್ಲ, ಮೇಲೆ ಏನಾದ್ರು ವರ್ಕ್ ಮಾಡ್ಬೇಕಂದ್ರೆ ಬರೋದಿಲ್ಲ. ಕಂಚಿ ಥಿಯೇಟರ್ ಅಂದ್ರೆ ಹಿಂಗೆ ಹಾಕೊಂಡ್ರೆ ಮೇಲೆ ಅವಕಾಶ ಇರ್ತದೆ, ಒಬ್ಬ ಮನುಷ್ಯ ಕೂಡಿರ್ಬೋದು, ಓಡಾಡ್ಬೋದು, ಏಳ್ಬೋದು. ಈಗ ಏನಾದ್ರು ಒಂದು ಟೆಕ್ನಿಕ್ ಸೀನ್ ಮಾಡ್ಬೇಕಂದ್ರೆ ಅನುಕೂಲ ಇರ್ತದೆ.
ಅದ್ಭುತ ಕಲಾವಿದ ಅಂತ ಯಾರನ್ನ ಒಪ್ತೀರಿ?
ಅದ್ಭುತ ಕಲಾವಿದ ಅಂತ ನಾನು ನೋಡಿದ್ದು ಕೇಳಿದ್ದೆ ಬಹಳ, ನೋಡಿದ್ದು ಬಹಳ ಸೀಮಿತ. ಕಾರಣ ಏನಂದ್ರೆ, ನಾನು ಬಂದಾಗ ಸರಿ ಸುಮಾರವಾಗಿ ನಮ್ಮ ಯಾರು ದೊಡ್ಡವಾಡ ಸಿದ್ದೇನವರು ಅವ್ರನ್ನ ನೋಡಿಲ್ಲ ನಾನು.
ಶಿವಪುತ್ರಣ್ಣವ್ರು.
ಆಮೇಲೆ ನಮ್ಮ ಇವರು ಮುಂಡೆ ಮಗ ಮತ್ತು ಇವನ್ನೆಲ್ಲ ಬರೆದ್ರಲ್ಲ, ಅವ್ರ ಹೆಸರು ಏನಾಯ್ತು ಅವ್ರದ್ದು, ಅವ್ರನ್ನೆಲ್ಲ ನೋಡಲಿಲ್ಲ ನಾನು.
ಅಲ್ಲ, ತಾವು ಒಬ್ಬ ಅದ್ಭುತ ಕಲಾವಿದ ಅಂತ ನೀವು ಒಪ್ತಕ್ಕಂಥದ್ದು ಯಾರು?
ಕೇಳಿದ್ದೆ. ನಾನು ಒಪ್ಪತಕ್ಕಂಥ ಕಲಾವಿದವನ್ನು ನಾನು ನೋಡಿದ್ರ ಪೈಕಿ ಸಾಮಾನ್ಯವಾಗಿ ನಾನು ನೋಡಿದಂಥ ಒಳ್ಳೆ ಅದ್ಭುತ ಅಂದರೆ ಒಳ್ಳೆ ಕಲಾವಿದರು ರಂಗಭೂಮಿ, ನಮ್ಮ ರಂಗಭೂಮಿ ಅಂದ್ಮೇಲೆ ನಮ್ಮ ವರವಿ ಫಕೀರಪ್ಪನವರು.
ಬರ್ಬೇಕು.
ಒಳ್ಳೆ ಒಳ್ಳೆ ಅದ್ಭುತ ಕಲಾವಿದರು.
ಇಷ್ಟು ದಿನ ಕಂಪನಿ ಒಳಗೆ ನೋಡಿದಂಥ ಮಹಾನ್ ಸಂಗೀತ ನಿರ್ದೇಶಕರು ಯಾರು?
ಸಂಗೀತ ನಿರ್ದೇಶಕರು ಅಂದರೆ ನಾನು ಬಂದ ಮೇಲೆ ಸಂಗೀತ ನಿರ್ದೇಶಕರು ಅಂತ ಹೇಳಿಕೊಳ್ಳುವಂಥ ಯಾವ ಅಂದರೆ ರಂಗಭೂಮಿಗಾಗಿ ಅಂದರೆ ಹಿಂದೆ ಸಪ್ಪಂಡಿಯವರು ಇದ್ರಂತೆ. ಸಪ್ಪಂಡಿಯವರು ನೋಡಿದ್ದೀನಿ ನಾನು. ಆದ್ರೆ ನಾನು ಅವ್ರನ್ನ ಕಡೆಯಿಂದ ಮಾಡಿಸಿಲ್ಲ, ಅವ್ರ ಮಕ್ಕಳ ಕಡೆಯಿಂದ ಮಾಡಿಸಿದ್ದೆ. ಅವ್ರ ಮಕ್ಕಳು ಇವ ಕುಮಾರ ಕಡೆಯಿಂದ ಸಾಕಷ್ಟು ಹಾಡುಗಳನ್ನು ನಾನು ರಂಗಭೂಮಿಗಾಗಿ ಹಾಡು ಮಾಡಿಸಿದ್ದೀನಿ.
ಗುರು
ಅವ್ರ ಅಪ್ಪನ ಹಾದಿಯಲ್ಲಿ ಇದ್ದ ಪಾಪ ಮೊನ್ನೆ ಅವನು ತೀರ್ಕೊಂಡ.
ಸುನಂದಮ್ಮನವ್ರು ಇರ್ಬೋದೇನ? ಸುನಂದಮ್ಮನವ್ರು ಇರ್ಬೋದು ಇಲ್ಕಲಲ್ಲಿ. ಅವ್ರು ಒಳ್ಳೆ ಸರ್.
ಅವ್ರು ನೋಡಿದ್ದೀನಿ.
ಮಹಾನ್ ಕಲಾವಿದ.
ಅದರ ನಂತರ ಸ್ವಲ್ಪ ಮಟ್ಟಿಗೆ ನಮ್ಮ ಶೇಖ್ ಮಾಸ್ಟರು ರಂಗಭೂಮಿಗೆ ಈ ಕಲೆ ಇದರಲ್ಲಿ ಸಂಗೀತದ ವಿಷಯದಲ್ಲಿ, ಆದರೆ ಇತ್ತೀಚಿನ ಈ ಹೊಸ ರೀತಿಯ ಇದಕ್ಕೆ ಸ್ವಲ್ಪ ಅವರಿಗೆ ಹಿಂಜರಿಕೆ. ಯಾಕಂದ್ರೆ ಅವರು ಶಾಸ್ತ್ರೀಯವಾಗಿ ಬಂದ ಜನ ಆದದ್ದರಿಂದ ಈ ರೀತಿಯ ತಳಮಟ್ಟದ ಅಗದಿ ಕೆಳಗಿನ ಒಂದು ಇದಕ್ಕೆ ಅವ್ರ ಮನಸ್ಸು ಒಪ್ಪುವುದಿಲ್ಲ.
ಒಪ್ಪಲ್ಲ. ಆಮೇಲೆ ಮಹಾನ್ ಕಲಾವಿದೆ ಯಾರು ತಾವು ಕಂಡಿರ್ತಕ್ಕಂಥ ಮಹಾನ್ ಕಲಾವಿದೆ?
ಕಲಾವಿದೆ, ಮಹಾನ್ ಕಲಾವಿದೆ ಅಂತಂದ ಕಲಾವಿದರಲ್ಲಿ ಎಷ್ಟು ಒಳ್ಳೊಳ್ಳೆ ಕಲಾವಿದರು ನೋಡಿದೆ. ನಮ್ಮ ಈ ಶೈಲಮ್ಮ ಅಂತಿದ್ರು, ಒಳ್ಳೆ ಕಲಾವಿದೆ ಈ ಇದ್ರೊಳಗೆ. ಆಮೇಲೆ ಜೇವರ್ಗಿ ಶೈಲಿ ಹೇಳಿದ್ನಲ್ಲ, ಮನೆ ಐತೆ ಅಂತ ಹೇಳಿದ್ನಲ್ಲ, ಆಮೇಲೆ ಗಮನಿಲ್ಲ ನಾನು ಪೌರಾಣಿಕದಲ್ಲಿ ಪಾತ್ರ ಮಾಡಿಸಿದ್ದೆ, ಎಲ್ಲಮ್ಮನ ಪಾತ್ರ ಮಾಡಿಸಿದ್ದೆ, ಅದ್ಭುತವಾಗಿ ಪಾತ್ರ.
ಶೈಲಮ್ಮ ದಾರಿಲಿ ಮನೆ ಇತ್ತು. ಸ್ತ್ರೀ ಪಾತ್ರ ಮಾಡಿದರೆ.
ಎಲ್ಲಮ್ಮನ ಪಾತ್ರವನ್ನು, ರೇಣುಕಾ ಪಾತ್ರ. ಅದರ ಕೆಲವು ಒಳ್ಳೊಳ್ಳೆ ಹಾಗೆ ಹೋಗ್ಯಾರ ಕೆಲವು ಜನ. ಆದರೆ ಇಲ್ಲಿ ನಾವು ಬಂದಾಗ ಅದ್ಭುತವಾಗಿ ಗುರುತಿಸುವಂತಹ ಕಲಾವಿದರು ಯಾಕೆ ಆಗಲಿಲ್ಲ ಅಂತಂದರೆ ಕೇವಲ ಸೀಮಿತ ನಾಟಕಗಳು. ಈಗ ಒಬ್ಬ ಅದ್ಭುತ ಕಲಾವಿದರಂದ್ರೆ ನಾವು ನಾಲ್ಕು ಥರದ ಪಾತ್ರಗಳೆಲ್ಲ ಅವ್ರನ್ನ ನೋಡಬೇಕಾಗುತ್ತೆ: ಪೌರಾಣಿಕ, ಐತಿಹಾಸಿಕ, ಧಾರ್ಮಿಕ, ಸಾಮಾಜಿಕ. ಈ ನಾಲ್ಕು ನಾಟಕಗಳಲ್ಲಿ ಯಾರು ಸಮರ್ಥವಾಗಿ ಮಾಡ್ತಾರೋ ಅವರನ್ನು ನಾವು ಕಲಾವಿದರನ್ನಾಗಿ ಎಣಿಸ್ತೀವಿ ವಿನಃ ಯಾವುದೋ ಒಂದು ಸಾಮಾಜಿಕ ಅಥವಾ ಇದಕ್ಕೆ ಅಂದರೆ ಸೀಮಿತವಾಗಿದ್ದಾಗ ನಾವು ಅವರಲ್ಲಿರುವ ಪರಿಪೂರ್ಣತೆ ಕಲೆಯನ್ನು ಅಳೆಯೋಕ್ಕೆ ಸಾಧ್ಯ ಆಗೋದಿಲ್ಲ.
ಶ್ರೀಧರ್ ಹೆಗಡೆ ಅವರಿಗೆ ಒಳ್ಳೆ ಹೆಸರು ತಂದು ಕೊಟ್ಟಿರ್ತಕ್ಕಂಥ ಯಾವ ನಾಟಕ, ಯಾವ ಪಾತ್ರ?
ನನಗೆ ನನ್ನ ವೈಯಕ್ತಿಕವಾಗಿ ನಾನು ಮೆಚ್ಚಿಕೊಂಡಿದ್ದು, ಜನರು ಮೆಚ್ಚಿದ್ದು ನಾಟಕ ಅಂತಂದರೆ ಬದುಕು ಬಂಗಾರವಾಯಿತು, ಮುಕ್ಕಣ್ಣನ ಪಾತ್ರ. ಇನ್ನು ಪೌರಾಣಿಕದಲ್ಲಿ ಪರಶುರಾಮನ ಪಾತ್ರ ರೇಣುಕಾದಲ್ಲಿ. ಇವೆರಡೂ ಪಾತ್ರಗಳಿಗೆ ನಾನು ತುಂಬ ಜನರ ಕಡೆ.
ಆ ನಾಟಕದ ಒಂದು ಡೈಲಾಗು, ಈ ನಾಟಕದ ಒಂದು ಡೈಲಾಗ್ ಹೇಳಿ.
ಪರಶುರಾಮನ ಪಾತ್ರದಲ್ಲಿ ಒಂದು ಅಂದರೆ ಆತ ತಪಸ್ಸಿಗೆ ಹೋಗಿ ತಪಸ್ಸನ್ನು ಆಚರಿಸಿ ಶಿವನಿಂದ ಅವನ ತ್ರಿಶೂಲವನ್ನು ಪರಶುವಾಗಿ ವರವಾಗಿ ಪಡೆದು ತಂದೆ ತಾಯಿಗಳ ಆಶೀರ್ವಾದ ಪಡೆದಕ್ಕೆ ಬರುವಾಗ ಅಷ್ಟೊತ್ತಿಗಾಗಲೇ ಅಲ್ಲಿ ಅವರ ಆಸ್ಥಾನ ಎಲ್ಲ ಹಾಳಾಗಿ ಹೋಗಿರುತ್ತೆ. ಕಾರ್ತವೀರ್ಯಾರ್ಜುನ ಬಂದು ಅದನ್ನೆಲ್ಲ ಹಾಳು ಮಾಡಿ ಹೋಗಿರ್ತಾನೆ. ಒಂದು. ಎರಡನೇದು ಏನಾಗಿರ್ತದೆ ಅಂದ್ರೆ, ಆಶೀರ್ವಾದ ಬಂದಾಗ ಹೆಂಡತಿಯ ಮೇಲೆ, ರೇಣುಕೆಯ ಮೇಲೆ ಅತಿ ಕೋಪಿಷ್ಠನಾಗಿ ನಿಂತಿರ್ತಾನೆ. ಯಾರು? ಜಮದಗ್ನಿ. ಹೆಂಡತಿ ಅಲ್ಲಿ ಇದನ್ನು ನೋಡಿದಾಗ ಅವರ ತಲೆಯಲ್ಲಿ ಶಿಂಬೆಯನ್ನು ಮಾಡ್ಕೊಂಡು ಹೋಗಿರ್ತಾಳಲ್ಲ, ಅದು ಮನಸ್ಸು ಗಂಧರ್ವರ ಒಂದು ಇದನ್ನು ನೋಡಿ, ಶೃಂಗಾರ ಶಯನನ್ನು ನೋಡಿ ಮನಸ್ಸು ಚಂಚಲವಾದದ್ದರಿಂದ ಅದು ಇದಾಗ್ತದೆ. ಅದಕ್ಕಾಗಿ ಈತ ಭಯಂಕರ ಕೋಪಿಷ್ಠನಾಗಿ ಇರ್ತಾನೆ. ಯಾರು? ಜಮದಗ್ನಿ. ವಾಗ್ವಾದ ನಡೆದಿರುತ್ತೆ. ಆ ಸಂದರ್ಭದಲ್ಲಿ ಮಗ ಪ್ರವೇಶ ಆಗ್ತಾನೆ.
ಓಕೆ, ಭಾಗ 6ನ್ನು ಮತ್ತೆ ಮುಂದುವರಿಸ್ತೀನಿ.